Hi guys, welcome back to Prasanna YouTube channel. Guys, finally Bigg Boss ಮನೆ ರಿವೀಲ್ ಮಾಡಾಯ್ತು. ಸೊ ಇವಾಗ ಸದ್ಯಕ್ಕೆ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಸೊ ಪ್ರೋಮೋನ ಕಂಪ್ಲೀಟ್ ಆಗಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಗೈಸ್ ನಿಮ್ಮ ಸಪೋರ್ಟ್ ನಮ್ಮ ಇರಲಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಬನ್ನಿ ಇವಾಗ ಪ್ರೋಮೋ ಹೆಂಗಿದೆ ಫಸ್ಟು ಅಂದ್ರೆ ಲೈಕ್ ಬಿಗ್ ಬಾಸ್ ಮನೆ ಸೀಸನ್ ಟ್ವೆಲ್ ಮನೆ ಹೆಂಗಿದೆ ಅಂತ ನೋಡ್ಕೊಂಬರೋಣ ಇವಾಗ.
ಅದು ಮನೆ ಅಲ್ಲ, ಅರಮನೆ. ಸೊ ಬನ್ನಿ ತೋರಿಸ್ತೀನಿ ಇವಾಗ ಹೆಂಗಿದೆ ಅಂತ.
ಎಸ್,
ನಮ್ಮ ರಿಚ್ ಆಗಿರೋ ಕರ್ನಾಟಕ ಒಂದೇ ಜಾಗದಲ್ಲಿ ಸ್ಕೆಚ್ ಮಾಡಿದ್ರೆ ನೋಡಕ್
ರಿಚ್ ಆಗಿರೋ ಕರ್ನಾಟಕ.
ಒಂದೇ ಜಾಗದಲ್ಲಿ ಸ್ಕೆಚ್ ಹಾಕಿದ್ರೆ
ಹೇಗಿರುತ್ತೆ ಅಂತ ನೀವೇನಾರ ನೋಡ್ಬೇಕು ಅಂದ್ರೆ
ಓ, ಸ್ಟಾರ್ಟಿಂಗ್ ಮೈಸೂರ್ದು ಪ್ಯಾಲೇಸ್ ಗುರು.
ಎಸ್, ವಾವ್,
ಹೀಗಿರುತ್ತೆ. ಒಂದು ಅರಮನೆನ ಉಳಿಸ್ಕೊಳ್ಳೋದಕ್ಕೆ ಎಷ್ಟೋ ಯುದ್ಧಗಳು ನಡೆದೋಗಿದೆ.
ಓ
ಈ ಅರಮನೆಯಲ್ಲಿ ತಮ್ಮನ್ ತಾವು ಉಳಿಸ್ಕೊಳ್ಳೋದಕ್ಕೆ ಬಹಳ ಯುದ್ಧಗಳು ನಡೆಯೋಲಿದೆ.
ಇನ್ನೊಂದ್ ಕಡೆ ಯಕ್ಷಗಾನ ಅದು, ಇನ್ನೊಂದು
ಓ ಇಲ್ಲಿ ಹುಲಿ ಇಟ್ಕೊಂಡಿರೋದು.
ನಮ್ಮ ನಾಡಿಗೆ ದಸರಾ ಹಬ್ಬ ಶುರು ಆಗಿ ಒಂದು ವಾರ ಆಯ್ತು.
ಅದು ಗ್ಲಿಮ್ಸ್ ಹಾಕಿದ್ವಿ.
ಓ
ನಮ್ಮ ಬಿಗ್ ಬಾಸ್ ಮನೆಯಲ್ಲಿ ಅಸ್ಲಿ ಹಬ್ಬ ಇವಾಗ ಶುರು.
ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗ್ ನಾಳೆ ಸಂಜೆ ಆರು ಗಂಟೆಗೆ.
ಎಸ್,
ಸೈಕ್ ಆಗಿದೆ ಗುರು. ಫಸ್ಟ್ ಟೈಮ್ ಆಕ್ಚುಲಿ ನನಗೆ ಬಿಗ್ ಬಾಸ್ ಮನೆ ಒಳಗಡೆ ನಮ್ಮ ಕನ್ನಡದ ಏನಂತ ಹೇಳ್ತಾರೆ, ರಿಚ್ನೆಸ್ ಅಂತ ಹೇಳ್ಬೋದು, ರಾರಾಜಿಸ್ತಾ ಇದೆ ಗುರು.
ಹ್ಮ್ ಹೌದು, ಎಸ್,
ಏನು ಗುರು, ಎಲ್ಲ ಎಲ್ಲಾದು ಪ್ರತಿಯೊಂದು ಸಂಸ್ಕೃತಿನ.
ನಮ್ಮ ಸಂಸ್ಕೃತಿ, ನಮ್ಮ ಹೆಮ್ಮೆ ಎಲ್ಲಾನು ತಂದು ಇಲ್ಲಿ ಇಟ್ಟಿದ್ದಾರೆ. ನಮ್ಮ ಮೈಸೂರು ಅರಮನೆ ಹೆಮ್ಮೆ ಅಂತಾನೆ ಹೇಳ್ಬೋದು ಕರ್ನಾಟಕದ್ದು.
ಸೊ ಇದಕ್ಕೆ ನಾನು ಕ್ರೆಡಿಟ್ಸ್ ಕೊಡ್ತಾ ಇರೋದು ನಮ್ಮ ಕಿಚ್ಚ ಸುದೀಪ್ ಸರ್ಗೆ. Sir, hats off sir.
S, hats off.
Actually ಯಾಕಂದ್ರೆ ಅವರು ಒಂದು ಪದೇ ಪದೇ ಹೇಳ್ತಾ ಇದ್ರು, ಕನ್ನಡದಲ್ಲಿ ಇಲ್ಲ, ಕನ್ನಡದಲ್ಲಿ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ ಅಂತ.
ಹೌದು,
ಈ ಲಾಸ್ಟ್ ಸೀಸನ್, ಈ ಹತ್ತು ಹನ್ನೊಂದು ವರ್ಷದ ಸೀಸನ್ ಅಲ್ಲಿ ಏನೇನು ಮಿಸ್ ಆಗಿತ್ತೋ ಅದೆಲ್ಲ ನೀಟಾಗಿ ತಗೊಂಡು ಬಂದು ಈ ಸತಿ ಕೆತ್ತಿಸಿದ್ದಾರೆ ಕೈಯಿಂದ.
ಎಸ್.
ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ
ಆ್ಯಕ್ಚುಲಿ ಈ ಒಂದು ಫ ಮನೆಯನ್ನ ಗ್ಲಿಮ್ಸ್ಗಳು ಒಂದು ಫೋಟೋ ಕೂಡ ನಾವು ಆಲ್ರೆಡಿ ರಿಲೀಸ್ ಮಾಡಿದ್ವಿ. ಅದು ತುಂಬ ಜನ ಹೇಳಿದ್ರು ಅದು ಯಾವುದೋ ಬೇರೆ ಮಲಯಾಳಂದು ಹಂಗೆ ಹಿಂಗೆ ಅಂತೆಲ್ಲ.
ಹೌದು.
ಸೊ ಇಲ್ಲಿ ಸದ್ಯಕ್ಕೆ ಇವಾಗ ಜಾಲಿವುಡ್ ಒಂದು ಸ್ಟುಡಿಯೋದಲ್ಲಿ ಈ ಒಂದು ಮನೆಯನ್ನ ಸೆಟಪ್ ಮಾಡಿದ್ದಾರೆ. ಸೊ ಗೈಸ್, ನಿಮ್ಗೆ ಆಲ್ರೆಡಿ ಆ ಪಿಕ್ನು ಕೂಡ ಇವಾಗ ಹಾಕ್ತೀನಿ, ಡಿಸ್ಪ್ಲೇ ಮೇಲೆ ನೋಡ್ತಾ ಇರ್ಬೋದು. ಅಂದರೆ ಲೈಕ್ ಬಿಫೋರ್ ಇದ್ರೆ ಈಗ ಕನ್ಸ್ಟ್ರಕ್ಟ್ ಮಾಡ್ತಾ ಇರ್ಬೇಕಾದ್ರೆ ಫೋಟೋ ಹಾಕ್ತಾ ಇದೀನಿ, ನೋಡ್ಕೊಳ್ಳಿ.
ಸೊ ಒಟ್ಟಲ್ಲಿ ಗೈಸ್ ನೋಡಿದ್ರಲ್ಲ ಬಿಗ್ ಬಾಸ್ ಮನೆ ಇವಾಗ, ಅದ್ರ ಬಗ್ಗೆ ಆ ಒಂದು ಗ್ಲಿಮ್ಸ್ ಬಗ್ಗೆ ನಿಮ್ಗೇನು ಅನ್ನಿಸ್ತು?
ಎಸ್,
ಆ್ಯಂಡ್ ನಮ್ಮ ಕಿಚ್ಚ ಸುದೀಪ್ ಸರ್ ಅವರ ಲುಕ್ಕು ಮೊದಲನೇದಾಗಿ ಆಲ್ರೆಡಿ ಗೊತ್ತಿದೆ, ಬ್ಲ್ಯಾಕ್.
ಬ್ಲ್ಯಾಕ್ ಅಲ್ಲಿ ಇದ್ದಾರೆ ಗುರು. ಹಿಂದ್ಗಡೆ ಕಿಂಗ್ ಅಂತ ಒಂದು ಮಾಮೂಲಿ ಕಿರೀಟ ಇರುತ್ತಲ್ಲ, ಅದು ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ.
ಸೊ ಎಸ್ಪೆಷಲಿ ನನಗೆ ತುಂಬ ಇಷ್ಟ ಆಗಿದೆ ಏನು ಗೊತ್ತಾ, ನಮ್ಮ ಸಂಸ್ಕೃತಿ, I mean ನಮ್ಮ ಮೈಸೂರು ನಮ್ಮ ಹೆಮ್ಮೆ ಅಂತಲೇ ಹೇಳ್ಬೋದು.
ಎಸ್, ಹ್ಮ್
ಆ ಒಂದು ಮೈಸೂರಿನ ಎಂಟ್ರಿಯ ಪ್ಯಾಲೇಸ್, ಆ ಒಂದು ಪ್ಯಾಲೇಸಿನ ಒಂದು ಔಟ್ಸೈಡ್ ಲುಕ್ ಏನಿದೆ ಅದನ್ನು ತಗೊಂಬಂದು ನಿಲ್ಸಿದ್ದಾರೆ, ಒಂದು ದರ್ಬಾರ್ ಅಂತ ಹೇಳ್ಬೋದು.
ಹ್ಮ್ ಆ್ಯಕ್ಚುಲಿ ಫಸ್ಟು ಹೌದು, ಫಸ್ಟ್ ನಿಮಗೆ ಕಾಣಿಸೋದೆ ಪ್ಯಾಲೇಸು. ಅದಾದಮೇಲೆ ನೆಕ್ಸ್ಟ್ ಏನು ಕಾಣಿಸ್ತದೆ ಅಂದರೆ ಲಾನ್ ಏರಿಯಾ ಗುರು. ಏನು ಲಾನ್ ಮಾತ್ರ ಸಖತ್ ದೊಡ್ಡದು ಮಾಡಿದ್ದಾರೆ, ಫುಲ್ಲು ಗ್ರೀನ್ರಿ, ಅಂದರೆ ಲೈಕ್ ಮಾಮೂಲಿ ಪ್ಲಾಸ್ಟಿಕ್ ಅದು ಹಾಕಿರೋದು.
ಸೊ ಕಣ್ಣಿಂದ ಎಂಟ್ರಿ ಆಗುತ್ತೆ ಆ್ಯಕ್ಚುಲಿ ನೀವು ನೋಡೋ ಹಾಗಿದ್ರೆ ಅಲ್ಲಿ ಆ್ಯಕ್ಚುಲಿ ಒಂದಷ್ಟು ಗ್ರೀನ್ಸ್ ಕಲರ್ನ ನೀಟಾಗಿ ಹಾಕಿ, ಆಮೇಲೆ ಪಕ್ಕದಲ್ಲಿ ಒಂದು ಬೊಂಬೆ ಒಂದು ಇದಿರುತ್ತೆ ಗೊತ್ತಾ, ಅದು ಆ್ಯಕ್ಚುಲಿ ಇವ್ರದ್ದು ಒಂದೊಂದು ಒಂದೊಂದು ಕಲ್ಚರ್, ಹೌದು ಕಲ್ಚರ್ ಇದೆ.
ಎಸ್, ಹೌದು, ಅದೇ ನಮ್ಮದು ಕಲ್ಚರ್ದೆಲ್ಲ. ಹೌದು,
ಸೊ ಫಸ್ಟು ಸುದೀಪ್ ಸರ್ ಗುರು ನೀಟಾಗಿ ಬಂದು ನಿಂತ್ಕೊಂತಾರೆ.
ಬಾದ್ಶಾ ಅವರು
ಆ್ಯಂಡ್ ನೆಕ್ಸ್ಟ್ ಇದಾದಮೇಲೆ ನಿಮಗೆ ಒಂದು ಕಾಣಿಸೋದೇನಪ್ಪ ಅಂತಂದರೆ ನಮ್ಮ ಮೈಸೂರು ಪ್ಯಾಲೇಸ್ ಸೇಮ್ ಆಚೆ ಆಚೆಗಡೆ ಹೆಂಗೆ ಕಾಣಿಸುತ್ತೆ ನೀವು ಗೇಟಿಂದ ನಿಂತ್ಕೊಂಡು ನೋಡಿದಾಗ ಅದೇ ಒಂದು ಹೈ ಗ್ಲಿಮ್ಸ್ನ ತೊಗೊಂಬಂದಿದ್ದಾರೆ.
ಸೇಮ್. ಹ್ಞೂ
ಅದು ಆ್ಯಕ್ಚುಲಿ ಮನೆ ಒಳಗಡೆಗೆ ಎಂಟ್ರಿ ಕೊಡೋದು ಅದು
ಅದು ಕೂಡ ಕನ್ನಡದಲ್ಲಿದೆ, ಅಬ್ಸರ್ವ್ ಮಾಡ್ತಾ ಇರ್ಬೋದು. ಬಿಗ್ boss ಅನ್ನೋದು ಕನ್ನಡದ ಲೈಟಿಂಗ್ಸಲ್ಲಿ ಲೇಟಾಗಿ ಕಾಣಿಸ್ತಾ ಇದೆ ನಿಮಗೆ ಸ್ಟಾರ್ಟಿಂಗಲ್ಲಿ ನೋಡ್ಬೋದು.
Bigg Boss. Yes. So and ಇನ್ನೊಂದೇನಪ್ಪ ಅಂತಂದರೆ ಆ್ಯಕ್ಚುಲಿ
ಅದಾದ್ಮೇಲೆ ನೆಕ್ಸ್ಟ್ ಗ್ರ್ಯಾಂಡ್ ಓಪನಿಂಗ್, ಅಂದರೆ ಮನೆ ಒಳಗಡೆ ಸ್ಟಾರ್ಟ್ ಡೈರೆಕ್ಟ್ ಹೋಗುತ್ತೆ ಮನೆ ಒಳಗಡೆ.
ಹಾಲ್ ಏರಿಯಾ ಹತ್ರ ನೀವು ನೋಡಿದ್ರೆ ಟಿ ವಿ ಮುಂದೆ ಆ್ಯಕ್ಚುಲಿ ಒಂದಷ್ಟು ಈ ಸಕ್ಕತ್ತಾಗಿ ಮಾಡಿದರೆ ಗುರು.
ಅದು ಕೂಡ ಐ ಇದರಲ್ಲಿ ಮಾಡಿದ್ದಾರೆ ಈ ಸತಿ.
ಹೌದು,
ಅದೊಂದು ಅಬ್ಸರ್ವ್ ಮಾಡು, ಟಿವಿ ಪಕ್ಕದಲ್ಲಿ ನೋಡಿ ಹಂಗೆ ಕಣ್ಣಿನ ಆಕಾರದಲ್ಲಿ ಮಾಡಿ ಡಿಸೈನ್ ಮಾಡಿದ್ದಾರೆ ಇಲ್ಲಿ.
ಸಖತ್ತಿದೆ. ಒಂದು ಸೈಡಲ್ಲಿ ಅದೊಂದು, ಇನ್ನೊಂದು ಸೈಡಲ್ಲಿ ಓ ಆ್ಯಕ್ಚುಲಿ ಮಸ್ತಾಗಿ ಮಾಡಿದ್ರು ಗುರು.
ಎಸ್,
ನೀನು ಏನಂತ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಗುರು.
ಹೌದು <laughs>
ಸಖತ್ತು ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ಇಲ್ಲಿ ತುಂಬ ಇದಿದೆ, ಆ ಒಂದು ಡೀಟೇಲಾಗಿ ಹೇಳ್ಬೇಕು ಅಂತಂದರೆ ಜಾಸ್ತಿ ಲೆಂತ್ ಆಗಿಬಿಡುತ್ತೆ ವಿಡಿಯೋ.
ಹೌದು. ಹ್ಮ್ ಕಿಚನ್ ಏರಿಯಾನು ನೋಡ್ಬೋದು, ಇದು ಸಖತ್ತಾಗಿ ಅರೇಂಜ್ ಮಾಡಿದ್ದಾರೆ.
ಆ್ಯಂಡ್ ಎಸ್, ಸೊ ನಮ್ಮ ಸಂಸ್ಕೃತಿನ
ಇವನ್ ಟೆಂಪಲ್ದಾಗಲಿ ಎಲ್ಲ ಒಂದು ಕಲ್ಚರ್ ಇನ್ ಹೇಳ್ಬೇಕು ಅಂದ್ರೆ ಕರ್ನಾಟಕದಲ್ಲಿ ಏನೇನು ಕಲ್ಚರ್ ಇದೆಯೋ, ನಮ್ಮ ಟೆಂಪಲ್ಗಳು, ನಮ್ಮ ಸಂಸ್ಕೃತಿ ಎಲ್ಲಾನು ಇನ್ಕ್ಲೂಡ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಈ ಬಿಗ್ ಬಾಸ್ ಮನೆಯಲ್ಲಿ.
ಆ್ಯಂಡ್ ಇನ್ನೊಂದು ನಾನು ಸ್ಟಾರ್ಟಿಂಗ್ ಶಾಕ್ ಆಗ್ಬಿಟ್ಟೆ ಏನು ಗೊತ್ತಾ, ಯಕ್ಷಗಾನದ ಇರುತ್ತೆ ಗೊತ್ತಾ, ಅದು ಆ್ಯಕ್ಚುಲಿ ಕಣ್ಣಿಂಗೆ ಹಿಂಗೆ ಮಾಡೋದು ನಾನು ರಿಯಲ್ ಅನ್ಕೊಂಡೆ, ಬಟ್ ಅದು actually ಆ್ಯನಿ V F X use ಮಾಡಿಬಿಟ್ಟು ಅದನ್ನು ಇದು ಮಾಡಿದ್ದಾರೆ, ಅಲ್ಲಾಡ್ಸಿದ್ದಾರೆ.
ಹ್ಮ್ ಹೌದು, ಇಲ್ಲ animate. ಎಸ್,
ಎಸ್, ಸೊ ಒಟ್ಟಿನಲ್ಲಿ ಗೈಸ್ ಆಮೇಲೆ ನೆಕ್ಸ್ಟು ಇದೊಂದು ಇರೋ ಗುರು, ನಮ್ಮ ಬೇಲೂರು ಏನೋ ಇದೆ ಬೇಕಿದು ಶಿಲೆ ಕಚ್ಚಿ ಇಕ್ಕಿದ್ದಾರೆ.
ಹೌದು, ಎಲ್ಲ ನೀಟಾಗಿ ಒಂದು ಸ್ವಲ್ಪ ಶಿಲೆಗಳು ಎಲ್ಲ ನೀಟಾಗಿ ಇದು ಮಾಡ್ತಾ ಇದೆ. ಅದಾದ್ಮೇಲೆ ನೆಕ್ಸ್ಟ್ ಕಾಣಿಸ್ತಾ ಇರೋದು ನಿಮಗೆ ಹುಲಿ ಒಂದು ನೋಡ್ತಾ ಇರ್ಬೋದು, ಒಬ್ಬ ರಾಜ ಹಿಂಗೆ ಇಟ್ಕೊಂಡಿರೋದು. ಆಕ್ಚುಲಿ ಇದನ್ನ ನಾವು ನೋಡಂಗಿದ್ರೆ ಟಿಪ್ಪು ಸುಲ್ತಾನ್ ಅವರು ಹಿಂಗೆ ಇಟ್ಕೊಂಡಿದ್ರು, ಲೈಕ್ ಹುಲಿನ ಬೇಟೆಯಾಡಿ ಅದೊಂದು ಆ ಥರ ಫೋಟೋ ಕಾಣಿಸ್ತಾ ಇದೆ ನಮ್ಗೆ ಇಲ್ಲಿ. ಬಟ್ ಅದೇ ಟಿಪ್ಪು ಸುಲ್ತಾನ್ ಫೋಟೋ ಕಾಣಿಸ್ತಾ ಇಲ್ಲ, ಅವ್ರ ಫೋಟೋ ಕಾಣಿಸ್ತಾ ಇಲ್ಲ. ಬಟ್ ಇಲ್ಲಿ ಆ ಒಂದು ಹುಲಿಲಿ ಎಲ್ಲಾನು ಬರ್ದಿಕ್ಕಿದ್ದಾರೆ ನೋಡ್ರಿ.
ಮೇ ಬಿ ಇದು ಆ್ಯಕ್ಚುಲಿ ಇಲ್ಲಿ ನಿಮಗೆ ಒಂದು ಏನಂತಂದರೆ ಇಲ್ಲಿ ನೋಡಿ ಹುಲಿ ಒಳಗಡೆ ಆ್ಯಕ್ಚುಲಿ ನೋಡಿ ಎಲ್ಲ ಇದೆ,
ಇಲ್ಲಿ ಜಂಬ ಇದೆ, ವಂಚಕ ಇದೆ, ಆಮೇಲೆ ಅರ್ಥ ಇದೆ, ಹೀನ ಇದೆ. ಸೊ ಈ ಥರ ಹಠ, ಸೋಲು, ಗೆಲುವು ಎಲ್ಲ ಕೂಡ ಇದ್ರಲ್ಲಿ ಇನ್ಕ್ಲೂಡ್ ಆಗಿದೆ.
ಹೇಡಿ ಸ್ವಾರ್ಥ ಎಲ್ಲ ಇದೆ. I mean ಇದೇನಂತಂದ್ರೆ ಒಂದು ಹುಲಿ ಅಂತಂದ್ರೆ ಮನೆ ಒಂದು ಆಪೋಸಿಟ್ ಮನೆ ಒಳಗಡೆ ಯಾರಾದರೂ ಇರ್ಬೋದು ಅದನ್ನ, ಇಲ್ಲ ಅಂತಂದ್ರೆ ನೀವು ಅದನ್ನ ಹೆಂಗೆ ಯುದ್ಧ ಮಾಡ್ತೀರಾ, ನಿಮ್ಮಲ್ಲೇ ನೀವು ಯುದ್ಧ ಮಾಡ್ಕೊಳ್ಳೋದನ್ನ, ನಿಮ್ಮ ನಿಮ್ಮ ಹುಲಿನ ನೀವು ಸೋಲಿಸ್ತೀರಾ ಅನ್ನೋದೇ ಈ ಒಂದು ಬಿಗ್ ಬಾಸ್ನ ಒಂದು ಅರ್ಥ ಅಂತ ಹೇಳ್ಬೋದು.
ನಾ ಮನೆ ಒಳಗಡೆ ಬರೋರು. ಎಸ್,
ಆ್ಯಕ್ಚುಲಿ ಇಲ್ಲಿ ಅದೇ ಥರನೇ ಬರೆದಿದ್ದಾರೆ ನೀಟಾಗಿ ನೋಡಿ.
ಹೌದು,
ಆ್ಯಕ್ಚುಲಿ ತಾವು ಯಾರು ಗುರು ಇದು ಸಖತ್ ಕ್ರಿಯೇಟಿವ್ ಮಾತ್ರ ಸಖತ್ತಾಗಿ ಮಾಡಿದ್ದಾರೆ ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ.
ಸಖತ್, ಹೌದು.
ಸೊ
ಆ್ಯಂಡ್ ಅದಾದ್ಮೇಲೆ ನೆಕ್ಸ್ಟ್ ನಿಮಗೆ ಕಾಣಿಸ್ತಾ ಇರೋದೇ ತಾಯಿ ಚಾಮುಂಡೇಶ್ವರಿ ಅವರು. ಸೊ ಈಗ ನೋಡ್ಬೋದು ತೇರ್ ಮೇಲೆ ಚಾ ತಾಯಿ ಚಾಮುಂಡೇಶ್ವರಿಯನ್ನ ಕುಣಿಸಿರೋದು ಸಖತ್. ಇದು ಮಾತ್ರ ಒಂಥರ ಆರ್ಟ್ ವರ್ಕ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು.
ಎಕ್ಸಾಕ್ಟ್ಲಿ. ಸೊ ಒಟ್ಟಿನಲ್ಲಿ ಇದಷ್ಟು ಐಟಮ್ಸ್ಗಳಾಯ್ತು ಅಂತಂದರೆ ನೆಕ್ಸ್ಟ್ ಬಿಗ್ ಬಾಸ್ ಅಂತ ಒಂದು ಕಲರ್ ಇಂಗ್ಲೀಷಲ್ಲಿ ಬರ್ದಿದ್ದಾರೆ ಆ್ಯಕ್ಚುಲಿ. ಇದನ್ನ ಇದನ್ನ ಈ ಸತಿ ಸ್ವಲ್ಪ ಕಲರ್ ಫಾಂಟ್ನ ಚೇಂಜ್ ಮಾಡಿದ್ದಾರೆ ಡೈನಿಂಗ್ ಹಾಲಲ್ಲಿ.
ಹೌದು, ಹಾಲ್ ಅಂದರೆ ಡೈನಿಂಗ್ ಹಾಲ್ ಅದು. ಹೌದು,
ಆ್ಯಂಡ್ ಈ ಸತಿ ಯಾವುದೇ ಕಾನ್ಸೆಪ್ಟ್ ಇಲ್ಲ ಅಂತ ಕ್ಲಿಯರ್ ಕಟ್ಟಾಗಿ ಗೊತ್ತಾಗ್ತದೆ.
ಎಲ್ಲೋ ಒಂದ್ ಕಡೆ ಇದೊಂದು ಆ ಒಂದು ಕಲರ್ ನೋಡೋದು ಸ್ವಲ್ಪ ಜಾತ್ರೆ ಅನ್ಸ ಅಂತ ಅನ್ಸುತ್ತೆ ನನಗೆ ಇದೊಂದು ಕಲರು.
ಏನು ಮಾಡೋಕ್ಕಾಗಲ್ಲ ಸಮ್ಟೈಮ್ಸ್, ಬಟ್ ಕನ್ನಡದಲ್ಲಿ ಚೆನ್ನಾಗಿದೆ ಆ್ಯಕ್ಚುಲಿ.
<laughs> ಹೌದು, ಹಾಂ,
ಔಟ್ಸೈಡಲ್ಲಿ ನಮಗೆ ಒಂದು ಆ ಒಂದು ಹೆಮ್ಮೆ ಅಂತ ಹೇಳ್ಬೋದು, ಬಿಗ್ ಬಾಸ್ ಅನ್ನೋದು ಕನ್ನಡದಲ್ಲೂ ಕೂಡ ಬಂದಿದೆ. ಆ್ಯಂಡ್ ಮೋರ್ ಓವರ್ ಏನಪ್ಪ ಅಂತಂದರೆ ಎಲ್ಲ ಕಲ್ಚರ್ನ ಕೂಡ ಇನ್ಕ್ಲೂಡ್ ಮಾಡಿರೋದು, ಅಂದರೆ ಒಂದಷ್ಟು ಪ್ಲೇಸಸ್ಗಳನ್ನ ಅಲ್ಲಿ ನಮ್ಮ ಕನ್ನಡ ಸಂಸ್ಕೃತಿನಲ್ಲಿ ಏನೇನಿದೆಯೋ ಅದನ್ನೆಲ್ಲ ಒಳಗಡೆ ಇನ್ಸ್ಟಾಲ್ ಮಾಡೋದಕ್ಕೆ ಟ್ರೈ ಮಾಡಿದ್ದಾರೆ ಗೊತ್ತಾ.
ಎಸ್, ಹೌದು, ಹ್ಞೂ,
ಒಂದು ಹ್ಯಾಟ್ಸ್ ಆಫ್ ಆ ಟೀಮ್ಗೂ ಅಷ್ಟೇ. ಯಾಕಂದರೆ ನಾನು ಆ್ಯಕ್ಚುಲಿ ಅದು ನಿಮಗೆ ಫೋಟೋ ಲಾಸ್ಟ್ ಟೈಮ್ ಒಂದು ವೀಡಿಯೋ ಮಾಡಿ ಹಾಕಿದ್ವಿ, ಒಂದು ಗ್ಲಿಮ್ ಸಿಕ್ಕಿದೆ ಅಂತ, ಅದರಲ್ಲಿ ಏನು ಅಷ್ಟು ಕ್ಲಿಯರ್ ಆಗಿ ಗೊತ್ತಾಗ್ತಿರಲಿಲ್ಲ.
ಹೌದು, ಹ್ಞೂ,
ಬಟ್ ಅದೇ ಒಂದು ಹುಲಿ ಮತ್ತು ಆ ಒಂದು ಯುದ್ಧ ಮಾಡ್ತಿದ್ರು ರಾಜ ಜೊತೆ, ಅದು ಮಾತ್ರ ನಮಗೆ ಕ್ಲಿಯರ್ ಕಟ್ಟಾಗಿ ಗೊತ್ತಾಗ್ತಾ ಇತ್ತು.
ಎಸ್.
ಬಟ್ ಅದು ಬಿಟ್ಟರೆ ಬೇರೆ ಏನೋ ನಮಗೆ ಒಂದಷ್ಟು ಐಡಿಯಾಸ್ಗಳು ಸಿಕ್ಕಿಲ್ಲ. ಒಟ್ಟಿನಲ್ಲಿ ಇವಾಗ ಈ ನಿಮ್ಮ ಮುಂದೆ ಬಂದಿದೆ.
ಆ್ಯಂಡ್ ಇವನ್ ನೀವು ನೋಡ್ಬೋದು, ಅಬ್ಸರ್ವ್ ಮಾಡ್ತಾ ಇರ್ಬೋದು, ನಮ್ಮ ಒಂದು ಆನೆ ಕೂಡ ಒಂದು ಪಿಕ್ಚರ್ ಹಾಕಿದಾರಲ್ಲಿ. ನಮ್ಮ ಒಂದು ದಸರಾ ಈಗ ಟೈಮ್ ನಡೀತಾ ಇದೆ, ಈಗ ಆಲ್ರೆಡಿ ಒಂದು ವೀಕಿಂದ ಸ್ಟಾರ್ಟ್. ಅದು ಕೂಡ ಹೇಳಿದ್ರು ಸ್ಟಾರ್ಟಿಂಗಲ್ಲಿ ಸುದೀಪ್ ಸರ್ ಅದನ್ನೇ ಹೇಳೋದು, ದಸರಾ ಸೀಸನಲ್ಲಿ ನಮ್ಮ ಒಂದು ಅರಮನೆನ same as it is replica ಮಾಡಿ ಒಂದು ಥೀಮ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಇಲ್ಲಿ.
ಎಸ್, ಸೊ ನಮ್ಮ ನಾಡ ಹಬ್ಬ. ಸೊ ಅಂದರೆ ಒಟ್ಟಿನಲ್ಲಿ ಇದು ಮನೆಯಲ್ಲ ಅರಮನೆಗೆ ಸ್ವಾಗತ ಅಂತಲೇ ಹೇಳ್ಬೋದು.
ಎಸ್,
ಸೊ ಒಟ್ಟಿನಲ್ಲಿ ಗೈಸ್ ಡೀಟೇಲಾಗಿ ಹೇಳ್ಬೇಕು ಅಂತಂದರೆ ನನ್ನ ಪ್ರಕಾರ the best the bestest ಈ ಒಂದು ಸೀಸನ್ಗಳಲ್ಲೇ ಒಂದಷ್ಟು ಹತ್ತು ಸೀಸನ್ ಹನ್ನೊಂದು ಸೀಸನ್ ಏನು ನಡೀತೋ ಅದಕ್ಕಿಂತ ಬೆಸ್ಟ್
top ನಾಚು.
ಹೌದು, ಎಕ್ಸಾಕ್ಟ್ಲಿ.
ಮನೆ ಅಂತ ಹೇಳ್ಬೋದು. ಎಕ್ಸ್ಪೆಷಲಿ ಎಲ್ಲೋ ಒಂದ್ ಕಡೆ ಅನ್ಕೊಂಡಿದ್ದೆ ಒಂದು ಬ್ಯಾಂಕ್ ಆಗಿ ಬರ್ಬೋದಪ್ಪ, ಈ ತರ ಮನೆ ಎಕ್ಸ್ಪೆಕ್ಟೇಷನ್ಸ್ ಮಾಡಿಲ್ಲ. ಆಕ್ಚುಲಿ ಲಾಸ್ಟ್ ಟೈಮ್ ಮನೆನೂ ಸ್ವಲ್ಪ ಚೆನ್ನಾಗಿತ್ತು ಅಂತ ಅನಿಸ್ತು, ಬಟ್ ಲಾಸ್ಟ್ ಟೈಮ್ ಕಂಪೇರ್ ಮಾಡ್ಕೊಂಡ್ರೆ ಈ ಇಯರು ಇನ್ನೂ ಒಂಥರ ಭರ್ಜರಿಯಾಗಿ ಮಾಡಿದ್ದಾರೆ.
ಹ್ಞೂ ಈ ಅರಮನೆಗೆ ರಾಜರು ಯಾರು ಬರ್ತಾರೋ, ರಾಣಿಯರು ಯಾರು ಬರ್ತಾರೋ, ಮಂತ್ರಿ, ಸೈನಿಕ, ಈ ಒಂದು ಕುತಂತ್ರ ಹತ್ರ ತೋರಿಸುವಂಥ ಎಲ್ಲ ವ್ಯಕ್ತಿಗಳು ಇನ್ಕ್ಲೂಡ್ ಆಗ್ತಾರೆ ಇಲ್ಲಿ.
<laughs> ಎಸ್, ಸೊ ಆಲ್ಮೋಸ್ಟ್ ನಿಮ್ಗೆ ಗೊತ್ತಿರೋ ಹಾಗೆ ನಾನು ಆಲ್ರೆಡಿ ಲಿಸ್ಟ್ ಮಾಡಿದ್ವಿ.
ಸೊ ಯಾರು ಬರ್ತಾರೆ, ಯಾರು ಏನು ಅಂತ ಕಾದು ನೋಡ್ಬೇಕಾಗತ್ತೆ. ಕಾಕ್ರೋಚ್ ಅವರು,
ಲೈಕ್ ಸುಧೀರ್ ಅವ್ರು ಬರ್ತಾರೆ, ಕಾಕ್ರೋಚ್ ಅವ್ರು ಬರ್ತಾರೆ ಅಂತ ಹೇಳಾಯ್ತು.
ಎಸ್,
ಆ್ಯಂಡ್ ಅವರಲ್ಲಿ ಆಲ್ಮೋಸ್ಟ್ ಕನ್ಫರ್ಮ್ ಕೂಡ. ಆ್ಯಂಡ್ ತುಂಬ ಜನ ಅದನ್ನು ಹೇಳ್ತಾ ಇದ್ದೇನಂತಂದ್ರೆ ಈ ಒಬ್ಬರು ಅವ್ರ ಹೆಸರನ್ನದು ಮರ್ತೋಗ್ಬಿಟ್ಟೆ ನಾನು, ಕರುಣ್.
ಕರುಣ್ ಸಮಥಿಂಗ್.
ಹೌದು, ಅದೇ ಈಗ ಕರುಣ್ ಅವರು ಬರ್ತಾರೆ ಅಂತ ಹೇಳ್ತಾ ಇದ್ರು. ಅದೇ ಇವ್ರ ಫ್ರೆಂಡ್ ಆ್ಯಕ್ಚುಲಿ ತ್ರಿವಿಕ್ರಮ್ ಅವರ ಫ್ರೆಂಡ್ ಅಂತ ಹೇಳ್ತಾ ಇದ್ರು.
ಎಸ್, ಇಲ್ಲ, ತ್ರೀ ಅವ್ರು ಆ್ಯಕ್ಚುಲಿ ಹೈಟ್ ಇದ್ದಾರೆ. ಸೊ ಇವ್ರನ್ನ ಅಬ್ಸರ್ವ್ ಮಾಡಂಗಿದ್ರೆ ಸುಧೀರ್ ಅವರು.
ಹೌದು, ಇವರಲ್ಲ ಅವರಲ್ಲ, ಬಟ್ ಆ್ಯಕ್ಚುಲಿ ಇದು ಆಲ್ಮೋಸ್ಟ್ ಕನ್ಫರ್ಮು ಸುಧೀರ್ ಅವರೇನೆ. ಆ್ಯಂಡ್ ಇಬ್ಬರು ಬರಪ್ಪ ಅಂದ್ರೆ ಶ್ವೇತಾ ಆರ್ ಪ್ರಸಾದ್ ಅವರು ಆಲ್ಮೋಸ್ಟ್ ಕನ್ಫರ್ಮ್, ಅವ್ರು ಬಂದಿದ್ರೆ ಒಳಗಡೆ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಒಂದು ಮಾಹಿತಿ ಬರ್ತಾ ಇದೆ.
ಹೌದು.
ಆ್ಯಂಡ್ ಮೂರನೇದಾಗಿ ದಿಲೀಪ್ ಶೆಟ್ಟಿ ಅವರು ಈ ಆ್ಯಕ್ಚುಲಿ ಟಾಪ್ ತ್ರೀಯಲ್ಲಿ ಇವರು ಇದ್ದಾರೆ.
ಹ್ಞೂ
ಆ್ಯಂಡ್ ಆಲ್ರೆಡಿ ಹೇಳಿರೋ ಹಾಗೆ ಒಂದಷ್ಟು ಜನ ಬರ್ಬೋದು ಆ್ಯಂಡ್ ಬರ್ದೇನೂ ಕೂಡ ಇರ್ಬೋದು. ಬಟ್ ಈಗ ಟಾಪ್ ತ್ರೀ ನಾವು ಆಲ್ರೆಡಿ ನಿಮಗೆ ನಮ್ಮ ಚಾನಲಲ್ಲಿ ಆಲ್ರೆಡಿ ಹೇಳ್ಬಿಟ್ಟಿದ್ದೀವಿ, ಇವರಂತೂ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮು.
ಎಸ್,
ಅದೇ ನಿಮ್ಗೆ ಹೇಳೋಕ್ಕಾಗಲ್ಲ ಯಾರು. ಈಗ ನಾವೇನಂತಂದ್ರೆ ಇನ್ನೊಂದು ಡಾಕ್ಟರ್ ಅವರು ಕೂಡ ಬರ್ತಾ ಬಂದಿದ್ದಾರೆ ಅಂತ ಒಂದು ಲೈಕ್ ಒಂದು ಒಂದು ಮಾಹಿತಿ ಬರ್ತಾ ಇದೆ.
ಹ್ಞೂ
I don't know it's a fake or real, ಒಂದು ಸ್ವಲ್ಪ ಹೈಪ್ ಮಾಡೋದಕ್ಕೋಸ್ಕರ ಆ ಥರನೂ ಕೂಡ ಹೇಳ್ತಾ ಇರ್ತಾರೆ.
ಎಸ್,
ಕೆಲವೊಂದ್ಸತಿ ನಾವು ಕೂಡ ನಂಬಲ್ಲ ಆ ಥರ ಬಂದಾಗ. ಬಟ್ ನಮ್ಗೆ ಆಲ್ರೆಡಿ ಆಲ್ಮೋಸ್ಟ್ ಕನ್ಫರ್ಮ್ ಸಿಕ್ಕಿದೆ ಅಂದರೆ ಡಾಕ್ಟರ್ ಬಗ್ಗೂ ಕೂಡ ಹೋಗಿದೆ ಒಂದು ಇನ್ವಿಟೇಷನ್ ಬಿಗ್ ಬಾಸ್ ಮನೆಗೆ ಬರೋದಕ್ಕೆ ಅಂತ.
ಹ್ಞೂ
ಇವಾಗ ಏನು ಒಂದು ಅಪ್ಡೇಟ್ ಬರ್ತದೆ ಅಂತಂದ್ರೆ ಆಲ್ ಬಂದಿದ್ದಾರೆ ಅಂತ ಒಂದು ಅಪ್ಡೇಟ್ಗಳು ಬರ್ತಾ ಇದೆ.
ಕಾದು ನೋಡ್ಬೇಕಾಗತ್ತೆ.
ಅದು ರೂಮರ್ಸೋ ಇಲ್ಲೋ ಗೊತ್ತಿಲ್ಲ, ಬಟ್ ನಾಳೆವರೆಗೂ ಕಾಯಲೇಬೇಕಾಗುತ್ತೆ. ಇಲ್ಲಾಂದ್ರೆ ಆಲ್ಮೋಸ್ಟ್ ಇವತ್ತೊಂದು ಸಾಯಂಕಾಲ ಕನ್ಫರ್ಮ್ ಆಗುತ್ತೆ. ನಾವು ಅದನ್ನ ನಾಳೆ ಬೆಳಗ್ಗೆ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀವಿ ಅದನ್ನು.
Yes, and guys, Sudeep sir ಈ ಒಂದು ಬ್ಲ್ಯಾಕ್ ಡ್ರೆಸ್ಸಲ್ಲಿ ಹೆಂಗೆ ಕಾಣಿಸ್ತಾ ಇದ್ದಾರೆ ನೀವು ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಈ ಒಂದು ಬ್ಲ್ಯಾಕ್ ಡ್ರೆಸ್ಸಲ್ಲಿ ಲೈಕ್ ವರ್ಡ್ಸೇ ಇಲ್ಲ, ಆ ರೇಂಜಿಗೆ ಕಾಣಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು.
ಆ್ಯಂಡ್ ಗೈಸ್ ಇನ್ನೊಂದೇನಪ್ಪ ಅಂತಂದರೆ ನಿಮ್ಗೆ ಗೊತ್ತಿರೋ ಹಾಗೆ ನಿಮ್ಮ ಕಲ್ಚರ್ಗಳು ನಿಮ್ಗಲ್ಲಿ, ಯಾಕಂದರೆ ಒಂದೊಂದು ಸೈಡು ಕೂಡ ಒಂದೊಂದು ಡಿಫ್ರೆಂಟ್ ಕಲ್ಚರ್ ಇರುತ್ತೆ.
ಹೌದು.
ಆ್ಯಂಡ್ ನಿಮ್ಮ ಕಲ್ಚರ್ ಯಾವುದು ಆ್ಯಂಡ್ ನಿಮ್ಮ ಊರು ಯಾವುದು ಅದನ್ನು ಕಮೆಂಟ್ ಮಾಡಿ ತಿಳಿಸಿ, ನಾವು ನೋಡಬೇಕು. ಆ್ಯಕ್ಚುಲಿ ಕಾತ್ರದಿಂದ ಇದೆ, ಯಾಕಂದರೆ ನಿಮ್ಮ ಬಿಗ್ ಬಾಸ್ ಒಳಗಡೆ ವೀಡಿಯೋ ನೋಡಿರ್ತೀರಾ, ಯಾವುದು ನಿಮ್ದು ಹೈಲೈಟೆಡ್ ಕಾಣಿಸ್ತದೆ ಕಲ್ಚರಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನೋಡೋಣ ಗೈಸ್.
ಹ್ಞೂ ಎಸ್, ಆ್ಯಂಡ್ ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಮ್ಮ ಶಾರ್ಟ್ ವೀಡಿಯೋಗಳು ಕೂಡ ದಯವಿಟ್ಟು ನೋಡಿ. ನಾವು ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಮಾಡಿ ಹಾಕಿದ್ದೀವಿ, ನಿಮ್ಮ ಸಪೋರ್ಟ್ ನಮ್ಮ ಇರಲಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.